ದೂರದಲ್ಲಿ ನೋಡಲ್ಲಿ ನನ್ನ ತಮ್ಮ ಒಬ್ಬನೇ ಬಿಸಿಲಲ್ಲಿ ಕಾಡಲ್ಲಿ ಜೇನು ಹುಡುಕಾಟದಲ್ಲಿ ಬ್ಯುಸಿಯಾಗಿದ್ದಾನೆ. ಯಾವುದೋ ಸಿಕ್ಕಿರೋ ಹಾಗಿದೆ. ಜೇನು ಸಿಕ್ಕರೆ ಬಿಡಿಸ್ಕೊಳ್ಳೋದು, ಬಕೆಟ್ಗೆ ಹಾಕ್ಕೊಳ್ಳೋದು. ಮೋಸ್ಟ್ಲಿ ನನಗೆ ಇವಾಗ ಅನಿಸ್ತಾ ಇದೆ, ಇದೇ ಅನ್ಸುತ್ತೆ ನಾ ಬಕೆಟ್ ಹಿಡಿಯೋದಂದರೆ. ನಮಸ್ಕಾರ, ಶರಣು ಶರಣಾರ್ಥಿ ಕರ್ನಾಟಕ. ನಾನು ನಿಮ್ಮ Manjunath. Welcome back to my channel Manju09. Finally ಎಲ್ಲ ಕಾಡು ಗೀಡೆಲ್ಲ ಸುತ್ತಾಡ್ಬಿಟ್ಟು ಒಂದು ಜೇನಿಗೋಸ್ಕರ ಏನೇನು ಸರ್ಕಸ್ ಮಾಡಬೇಕೆಲ್ಲ ಸರ್ಕಸ್ ಮಾಡಿದ್ವಿ. ಫೈನಲಿ ಒಂದು ಕಲ್ಲಲ್ಲಿ ಕಟ್ಟಿದೆ ಜೇನು. ನೋಡಿ, ಜೇನು ಹೆಂಗೆ ಗೊತ್ತಾಗತ್ತೆ ಅಂದರೆ ಒಳಗಿರೋದು ಹಿಂಗೆ ಸುಮ್ಮನೆ ಇರಲ್ಲ, ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ನಾವಿಲ್ಲಿ ಒಳಗಡೆ ಇದ್ದೀವಿ ಅಂತ ಕಾಣಿಸ್ಕೊತವೆ. ಆವಾಗ ಹಿಂಗೆ ನಿಧಾನಕ್ಕೆ ಬಂದು ಒಂದು ಕಲ್ಲು ತೆಗೆದಿದ ತಕ್ಷಣ ನೋಡಿ ಜೇನುಹುಳ ಕಾಣಿಸ್ತಿದೆಯಾ? ಈ ಕಾಣಿಸೋ ಜೇನುಹುಳನೇ ಈಗ ನೀಟಾಗಿ ಬಿಡಿಸ್ಕೊಳ್ಳೋದು. ನೋಡಿ, ಅದೇ ಮೇಲಿರೋದೇ ಬೆಳ್ಳಗೆ ಕಾಣಿಸ್ತಿದೆಯಲ್ಲ, ಅದೇ ಜೇನು. ಬಿಸಿಲಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಿಡಿಸ್ಬಿಟ್ಟು ಬಕೆಟ್ಗೆ ಹಾಕ್ಕಂತೀವಿ. ಹಾಂ, ಹಿಂಗೆ ಜೇನು ಬಿಡಿಸೋದು. ಫೈನಲಿ ಸಾಧನೆ ಮಾಡಿಬಿಟ್ವಿ, ಸಿಕ್ತು ನಮ್ಗೆ ಜೇನು. ವಿಡಿಯೋ Manju09 YouTube ಚಾನಲಲ್ಲಿ. ಫೈನಲಿ ನಾವು ಬಿಡಿಸಿರೋ ಜೇನು ನೋಡಿ. ನಾವು ಬಿಡಿಸಿರೋ ಜೇನನ್ನ ಕುಡಿಯೋಕೆ ಈ ಜೇನುಹುಳ ಬಂದಿದೆ. ಹಾಂ, ನಾವೇ ಕಾಡು ಪಾಲಾಗ್ಬಿಟ್ಟು ಸುತ್ತಾಡ್ಕೊಂಡು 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 ತಗೊಂಬಂದಿದ್ವಿ. ಎದ್ದೇಳು ನಾನು ಮಗನೇ, ಎದ್ದೇಳು ಹೇಳು, ಹೋಗಲ್ಲಂತದು, ಕಚ್ಚಾಗೆ ಬರ್ತದೆ ನೋಡು. ಮುಚ್ಚಿಬಿಟ್ಟಿದ್ದೀನಿ ನೋಡಿ, ಇಲ್ಲಿಲ್ಲೇ ಸುತ್ತಾಡ್ತದೆ. ಅಲ್ಲಿ ಮೇಲ್ಗಡೆ ಮರದ ಮೇಲೆ ಒಂದು ಜೇನು ಕಟ್ಟಿದೆ. ನನ್ನ ತಮ್ಮ ನೋಡಿ ಇಲ್ಲಿ ಕೆಳಗಡೆಯಿಂದ ಮೇಲೆ ಹತ್ತಿ ಜೇನಲ್ಲಿ ಬಿಡಿಸ್ತವನೆ. ಜೇನಿಗೋಸ್ಕರ ಹರಸಾಹಸ. ಎಲ್ಲೆಲ್ಲೋ ಸುತ್ತಾಡ್ಕೊಂಬಂದ್ವಿ, ಮರ ಕೆಳಗಡೆ ಕೂತಿದ್ವಿ, ಕರೆಕ್ಟಾಗಿ ಇಲ್ಲೇ ಇದೆ.